ನೋಡಿ ಇವತ್ತಿನ ನೈಟ್ ಊಟದ ಕತೆ, ನಮ್ಮ ಮನೆ ಮಂಗ ಹೆಂಗಾಡುತ್ತೆ ಅಂತ.
ಲೈಟ್ ಮೇಂಟೈನ್ ನೋಡಿ ಕುತ್ಕೊಂಡಿದ್ದೀವಿ.
ನೀನು ಅಂದು ಮಾಡ್ತಿದ್ದೀಯ.
ಮಾಮೂಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ಏಯ್ ಬಿಡು.
ಸರಿ.
ತಡಿ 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 ತಡಿ, ನಾವು ಹೊಟ್ಟೆ.
ಏನು ನೋಡ್ತಾ ಇದ್ದೀರಾ ಮೊಬೈಲಲ್ಲಿ?
ಇನ್ನೇನು ನೋಡೋದು, ಫೇಸ್ಬುಕ್ ನೋಡ್ತಾ ಇದ್ದೀನಿ.
ಫೇಸ್ಬುಕ್ ನೋಡ್ತಾ ಇದ್ದೀರಾ? ಯಾವ್ದಾರು ಒಂದು ಸಾಂಗ್ ಹೇಳಿ. ಅವಲೇ ಹೇಳಿದ್ರಲ್ಲ ಯಾವುದೋ ಒಂದು ಸಾಂಗ್. ಯಾರ್ಯಾರು ಯಾರ್ಯಾರು ಹಳೆ ಡೋ ಕಾಣಿಸ್ಕೊತಾ ಇದ್ದಾಳಾ? ಹಾಂ, ತೋರಿಸಿ, ಫೇಸ್ಬುಕ್ ತೋರಿಸಿ.
ಇಲ್ಲ ಇಲ್ಲ.
ಯಾರು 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 ಎಳ್ಬಿಟ್ರು ಸ್ಕ್ರೀನ್.
ಏಯ್, ಸುಮ್ಮನೆ ಯಾಕೆ?
ಹೇ ಅಣ್ಣ, ಅವಾಗಲೇ ಒಂದು ಸಾಂಗ್ ಹೇಳಿದ್ರು ಗೊತ್ತಾ?
ಯಾವುದು?
ಯಾವುದೋ ಹೇಳಿದ್ರು.
ಹೇಳ ಸರ್, ಯಾವ್ದು ರೇಸ್?
ಹಾಂ.
Facebook race.
ಏನಣ್ಣ?
Facebook status.
ಅಲ್ಲ, ನೀವು ಅವಾಗಲೇ ಒಂದು ಸಾಂಗ್ ಹೇಳಿದ್ರಿ.
ಅದು ಯಾರು ಹಾಕಿದ್ದು?
ಆಯ್ತು, ಈಗ ಒಂದು ಸಾಂಗ್ ಹೇಳಿ.
ಅರಿವೋ ಗೋಪ ಅರಿವೋ.
ನೋಡಿ ಗೈಸ್, ನಮ್ಮ ಮನೇಲಿ ಹೆಂಗಾಡ್ತಾರೆ ನೋಡಿ. ಹಾ, ಬಿತ್ತು ಬಿತ್ತು, ನನ್ನ ಗಂಡ ಕೊಡ್ತಾವ್ ನೋಡಿ.
ಏನ್ ಆಡ್ತಿ ಅಂದ್ರೆ?
ಆರಿವಾಗ ಪಾರಿವಾಳವೇ ಸಾಂಗು. ಹಾಂ? ಏ, ಏನೋ ಊಟ ಮಾಡ್ತಾ ಇದ್ಯಾ?
ಬಸ್ಸಾರು.
ಆಮೇಲೆ ಆಮೇಲೆ?
ಪಲಾವ್.
ಓ, ಪಲಾವ್ ತಿಂದ. ಆಮೇಲೆ?
ಪಲ್ಯ.
ಆಮೇಲೆ?
ಮೊಸರು.
ಆಮೇಲೆ?
ಚೋಟ ಬೇದ ಲಾಸ್ಟ್.
ಆಮೇಲೆ ನಾನು ಇನ್ನೊಂದೇನಾದ್ರೆ ಕೆಲಸ ಮಾಡ್ತೀನಿ ನೀನು.
ಹೇಳಿ ಸುರೇಶ್ ಅವರೇ.
ನಮ್ದೇನಿಲ್ಲ.
ಏನು ಮಾಡಲ್ಲ, ಒಳ್ಳೆ ಹುಡುಗ.
ಏ.
ನಾ ಒಳ್ಳೆ ಹುಡುಗ ತುಂಬಾ.
ತುಂಬ ಒಳ್ಳೆ ಹುಡುಗನಾ? ಎಷ್ಟು ಒಳ್ಳೆ ಹುಡುಗ?
ತಲೆ ಬಗ್ಸ್ಕೊಂಡೈತಿ, ತಲೆ ಬಗ್ಸ್ಕೊಂಡ್.
ನೋಡ್ರಿ, ನನ್ನ ಗಂಡ ವಾಯ್ಸ್ ಓವರ್ ಕೊಡ್ತಾ ಇದ್ದಾರೆ ಸುರೇಶ್ದು. ಏನು ಚಿನ್ನಿ ಮಾಡ್ತಾನ ಅವನು?
ತಲೆ ಬಗ್ಸ್ಕೊಂಡೈತೆ, ತಲೆ ಬಗ್ಸ್ಕೊಂಡ್ ಮಾತಾಡಿ.
ಆಮೇಲೆ ಇನ್ನೊಂದೇನೋ ಮಾಡ್ತಾನಲ್ಲ, ಏನು ಮಾಡ್ತಾನೆ?
ಏನು ಮಾಡಲ್ಲ ಅವನು.
ಏನು ಮಾಡಲ್ವಾ? ನವೀನಣ್ಣ, ಸಾಂಗ್ ಹೇಳಿ.
ಹೇಳಮ್ಮ ಶಾಂತಿ.
ಓಹೋ, ಇವ್ರ ಸಾಂಗ್ ನೋಡ್ಬೇಕು ಸ್ಟೇಟಸ್ದು. ಓ, ಈ ಮೂಮೆಂಟ್ಗೆ ಓಕೆ, ಈ ಮೂಮೆಂಟಿಗೆ ಸೆಟ್ ಆಗುತ್ತೆ ನವೀನಣ್ಣ. ಏಯ್.
ಮಾಡಕ್ಕಾಗಲ್ಲ.
ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಅಲ್ಲಿಂದಾನೆ ಮಾಡಷ್ಟೇ.
ಏನು ಚಿನ್ನಿ ಅದು?
ಏನ್?
ಥಿಯೇಟರ್ದೆಲ್ಲ ಮಾಡೋರ ಅಕ್ಕ.
ಕವರ್ ಆಗಿ.
ಬಂದಿಲ್ಲ ಅಪ್ಪು.
ಓ, ಯಾರು?
ಬಂದಿದ್ದೀನಿ ನೋಡು.
ಬಂದಿದ್ಯಾ?
ಬಂದಿಲ್ಲ ಅಂದ್ರೆ ಯಾರು ತೆಗಿಯಲಿ ಯೂಟ್ಯೂಬ್ ಅಲ್ಲಿ.
ಹೌದಾ?
ಅಲ್ಲ.
ಯೂಟ್ಯೂಬ್ ಅಲ್ಲಿ ಮಾಡಿದ್ಯಾ ನೀನು ನನ್ನ?
ಹಾ, ವಿಡಿಯೋ ಬಂದಿದ್ದೀವಿ. ಇವ್ರು ಇವರು ಅವ್ರ ಫ್ರೆಂಡು.
ಟೈಗರ್.
ಹಾಂ.
ಆಮೇಲೆ ಮಾಡಿದ್ಯಾ ನೀನು?
ಹಾಂ, ಬಿಡು ಚಿನ್ನಿ.
ಕಂದ, ಏನೋ ಕಂದಲೇ, ಏನೋ ಏನೋ ಕಂದ ನೀನು.
ಯೂಟ್ಯೂಬ್.
ಏನಿಲ್ಲ, ಗುಡ್ ನೈಟ್ ಹೋಗಿ ಗುಡ್ ನೈಟ್ ಕಟ್ಟಿದ್ದು
ಏನು ಹೆಸರು ಕೊಟ್ಟರು ಮಚ್ಚ?
ಅದೇ ಖುಷಿ.
ಟೈಗರ್ ಬೇಬಿ ಅಣ್ಣ.
ಹಾಂ, ಬರ್ತಿಲ್ಲ.
ಟೈಗರ್ ಬೇಬಿ ನಕ್ಕನ್ ಯೂಟ್ಯೂಬ್ ನೇಮ್ ಚೇಂಜ್ ಮಾಡು.
ಏನ ಹಿಂಗ್ ಬೈತಾರ ಅಣ್ಣವರು?
ಇಲ್ಲ, ಅದು ಲಾಕ್ ಮಾಡಿದವರು ಆ ಥರ ಹಾಕೋಬಾರ್ದು.
ಮತ್ತೆ ಇಲ್ಲಪ್ಪ.
ನೀವಿನ್ನೇನು ನೋಡಿ ಸಬ್ಸ್ಕ್ರೈಬ್ ಆದ್ರಿ ಹೇಳ್ರಿ ಫಸ್ಟ್.
ಹೌದು.
ಸರಿಯಾ ಪೋಯ.
ಅಲ್ಲೇ ಐತೆ ನೋಡ.
ಹಾಂ.
ಹಾಂ.
ಅಲ್ಲೇ
ಸರಿಯಾಯ ಪೋಯ.
ಲಿಂಕ್ ಕಳಿಸಿದ್ರ ಅವತ್ತು ಅಂತ.
ನೋಡು, ನೋಡು. ಅದೇನಿಲ್ಲ.
ಲಿಂಕ್ ಐತೀರಾ? ಲಿಂಕ್ ಐತೀರಾ?
ಅದೇನ್ ಬೇಡ, ತಡಿ ಒಂದ್ ನಿಮಿಷ, ಅದು ಎಲ್ಲೂ ಹೋಗ್ಬೇಡ.
ಹೆಂಗ್ ಕಿತ್ತಾಡ್ತಾರೆ ನೋಡಿ ಗೈಸ್, ನನ್ನ ಚಾನಲ್ ನೋಡೋದಕ್ಕೆ ಕಿತ್ತಾಡ್ತಾ ಇದ್ದಾರೆ.
ಇಲ್ಲಿ ಹೋಗು. ಹಾ?
ಇಲ್ಲಿ ನೋಡ್ರಿ ಹೆಂಗ್ ನೋಡ್ತಾನೆ, ಕಳ್ಳ ಕಳ್ಳ ನೋಡ್ದಂಗೆ ಊಟ ಮಾಡೋದ್ ಬಿಟ್ಟು.
ಸಬ್ಸ್ಕ್ರಿಪ್ಷನ್ ನೋಡ್ಬೇಕಾ?
ಅದು ಹೊಡೆದು ಇಲ್ಲಿ.
ನಿಧಾನ ನಿಧಾನ ಕುಡಿಯೋ.
ಚಾನಲ್ ಕೂಡ ಇಲ್ಲಿ.
ಇಂಟ್ರೆಸ್ಟ್ ಇರಲಿಲ್ಲ ನಮ್ಗೆ. ಡಿ ಬಾಸ್ ಮೂವಿ ಅಂದ್ರೆ ಕ್ರೇಜ್ ಜಾಸ್ತಿ, ಬೇರೆ ಮೂವಿ ಇಲ್ಲ ನಮ್ಗೆ.
ಕ್ರೇಜ್ ಅಲ್ಲ ಅದು. ಕ್ರೇಜ್.
ಸರಿ ಅಂದ್ಬಿಟ್ಟು ಹೋದ್ವಿ.
ಏನ್ ನೋಡ್ತಾ ಇದ್ದೀರಾ?
ನೀನ್ ಮಾಡಿದ್ಯಲ್ಲ ಅದು ಯಾವ್ದೋ ವಿಡಿಯೋ, ನಾನು ನೋಡ್ತಾ ಇದ್ದೀನಿ.
ಕೋತಿಗಳಂತೆ, ಕೋತಿಗಳವು.
ಅನ್ರೆಸ್ಪೆಕ್ಟ್.
ರೆಸ್ಪೆಕ್ಟೇ ಇಲ್ಲ.
ಮೂರ್ ಜನ ಆಟ ಹೊಡ್ಕೊಂಡ್ ಕೂತಿದ್ವಿ.
ನೋಡಿ, ನಾನು ಹೇಳಿದ ಏನಾದ್ರು ಸುಳ್ಳಿದ್ಯಾ ವಿಡಿಯೋದಲ್ಲಿ? ನೋಡಿ, ಇಬ್ರು ಹೆಂಗ್ ಕೂತಾರ ನೋಡಿ.
ಕೋತಿಗಳಂತೆ.
ಕೂತಿದ್ವಿ ಮೂರ್ ಜನ ನಾವು.
ಹೆಂಗ್ ನೋಡ್ತಾ ಇದೆ?
ಆ ಕೋತಿ ಊಟ ಮಾಡ್ತಾ ಇಲ್ಲ ಅದು.
ಸರಿ ಅಂದ್ಬಿಟ್ಟು ಈಗ ಬರುತ್ತೆ ನೋಡಿ.
ಏಯ್, ತಿನ್ನ ಬೇಗ ಮುಚ್ಚ ಯಾಕೋ?
ಎಷ್ಟೊತ್ತು ತಿಂತ ನೋಡಿ ಗೈಸ್ ಊಟನ.
ಏನಂದೆ ಅಣ್ಣ?
ಅದು ನೀಟಾಗಿ ಕ್ಲಿಯರ್ ಆಗಿ ಅದು ವಿಡಿಯೋದಲ್ಲಿ ಫೇಸ್ ಕಾಣೋದ್ರ ಮಾಡ್ಬಿಟ್ಟು ಮಾಡಿರೋದು.
ಹಾ, ನಕ್ಕನ್ ಎಂತ ದುರಂಕಾರ ನೋಡು, ಅನ್ರೆಸ್ಪೆಕ್ಟ್ ನಕ್ಕನ್.
ನಾನು ಇದಾದ ವಾಯ್ಸ್ ಕೊಡೋದೇ ಇಲ್ಲ ನೋಡು.
ಕೊಡ್ಬೇಡ ಹೋಗು.
ಎಷ್ಟೊತ್ತು ಊಟ ಮಾಡ್ತಾನೆ ನೋಡಿ. ಹಾಂ.
ಅಷ್ಟೆಲ್ಲ ಸಿಗರೇಟ್ ಬಿಟ್ಟಲ್ಲ ಅಣ್ಣ.
ತಟ್ಟೆಲಿ ಹಾಕಿರೋದೇ ಒಂದ್ ಸ್ವಲ್ಪ ಅನ್ನ, ತಿನ್ನೋಕೆ ಅವನಿಗೆ ಕಷ್ಟ.
ಯಾಕೆ ಏನ್ ತಿಂದ ಸಾಯಂಕಾಲ?
ಚಿನ್ನಿ, ನಿನ್ನ ಕೈಯಲ್ಲಿ ಏನು ಹಿಡ್ಕೊಂಡಿದ್ಯಾ?
ಸಿಗರೇಟ್.
ಸಿಗರೇಟಾ ಅದು? ಹಂಗಂತ ಸೇದ್ಗಿದ್ ಬಿಟ್ಟಿಯಾ? ಏನು ಚಿನ್ನಿ ಅದು?
ಗುಡ್ ನೈಟ್ ಇದ್ದಿದ್ದು.
ಅಣ್ಣ.
ಗುಡ್ ನೈಟ್ ಓದೋದು.
ಏನು ನೋಡ್ತಾ ಇದ್ದೀರಾ?
ಇನ್ನೇನು ಮಾಡೋದು? ನೀವು ಮಾಡಿರೋ ಚಾನಲ್ಗಳೆಲ್ಲ ವೀಡಿಯೋಗಳು ನೋಡ್ತಾ ಇದ್ದೀನಿ.
ಲೈಕ್ ಮಾಡಿ.
ಲೈಕು, ಸಬ್ಸ್ಕ್ರೈಬರು.
ಸಬ್ಸ್ಕ್ರೈಬರ್ ಅಲ್ಲ ಅದು.
ಅವ್ನು ಸಬ್ಸ್ಕ್ರೈಬರೇ.
ಆಗಿದ್ದೀರಾ?
ಹಾಂ,
ನಾನಾಗಿಲ್ವಲ್ಲ.
ಅಕ್ಕನ ತಂಗಿನ.
ನಾನಾಗಿಲ್ಲ ಇಲ್ಲಿ.
ನೀನು ರೆಡಿ ಮಾಡ್ತೀನಿರೋ ಆಮೇಲೆ. ಆಯ್ತು, ಮಾಡ್ತೀಯಾ?
ಅದ್ ಬಂದ್ರೆ ಸರಿ, ನಾನು ಆಗ್ಲೇ ಲೈಕ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದೀನಿ ಹೊರಗಡೆಗೆ.
ಏನು ಮೂಸಕ್ಕಲ್ಲ, ನಾನು ಹಾಕಿಲ್ಲ, ನಾನು ಹಾಕಿಲ್ಲ, ನಾನು ಹಾಕಿಲ್ಲ.
ಸುಮ್ಮನೆ.
ಸುಮ್ಮನೆ ಬೈಸ್ಕೊಳಕ್ ಆಸೆ ನಿನಗೆ. ಒಳ್ಳೆ ಒಂಥರ ಖುಷಿ ಅಲ್ಲ ನಿನಗೆ.
ನೋಡು, ಕವರ್ ಎಲ್ಲ ಕೋನೆ ನೋಡು, ಮಿಕ್ಸರ್ ತಿನ್ಬಿಟ್ಟು ಕವರ್.
ಗಾಳಿಗೆ.
ಸರಿಯಾ ಪೋಯ. ಚೌ.
ಚೋ ಚೋ.
ಇವನ್ನೆಲ್ಲ ನಾ ಕಂಡ್ರೆ.
ಕಲ್ ತಗೊಂಡಿರಿ, ಕಣ್ಣಲ್ಲಿ ಕಲ್ಲ ನೋಡಿರಿ.
ಕಲ್ಲೋಡಕ್ ಬಂದ್ರೆ ನಾನು ಸೈಜ್ ಮಾಡಿಕೊಂಡು ನೋಡ್ತೀನಿ.
ಸೈಜ್ಗಳು ಎತ್ತಕ್ಕಾಗುತ್ತೆ ನನ್ನ ಕೈಲಿ?
ನಮ್ಮಮ್ಮವ್ರು.
ಟಾಟಾ
ಕಸ್ಬಿಟ್ಟು ಕಸ್ಬಿಟ್ಟು
ಅವ್ರಿಗೆ ನಾಯಿ ಹೊಡೆದು ಹಚ್ಬಿಟ್ಟು ಹೊಡೆದು ನೀನು ಹಚ್ಬಿಟ್ಟು ಹೊಡೆ.
ನಾನು ಹಚ್ಬಿಟ್ಟು ಹಿಂಗೆ ಎಸ್ಬಿಡ್ತೀನಿ, ಟಾಪ್ ಅಂದು ಹೋಗೈತೆ.
ಎಷ್ಟು ಮಾತಾಡ್ತಾನ ಪಾಪ. ಅದು ತಟ್ಟೆಲಿರೋ ಅನ್ನ ಮಾತ್ರ ಖಾಲಿಯಾಗಿಲ್ಲ.
ಎಷ್ಟೊತ್ತು ಬೇಕಲ್ಲ ನಿಮ್ಗೆ?
ಎಷ್ಟು ಕಡೆ ಬಂದಾನೆ? 10:45 ಬಂದ.
10:40 ಬಂದೆ.
10:40. ಟೈಮ್ ಎಷ್ಟು ಕುಡಿದಿ ಈಗ?
ನೋಡಿ, ಟೈಮ್ ಎಷ್ಟು ನೋಡಿ.
10:30.
10:45ಕ್ಕೆ ಅಲ್ಲಿ ಬಂದಿದ್ದು ನಾನು. ಅಲ್ಲಿಂದ ಬರೋದಕ್ಕೆ.
ಸುಳ್ಳು, ಈ ಸುಳ್ಳುಗಳು ಯಾಕೆ?
ಆಯ್ತು ತಡಿ, ಒಂದು 5 ನಿಮಿಷನೂ ಇರ್ಲಿಲ್ಲ ಇವತ್ತು. ನಿನ್ನೆ ಥರ ಎಲ್ಲ ಟೈಮ್ ಪಾಸ್ ಮಾಡಿಲ್ಲ ನೀನು. ಇವತ್ತು ನೀನು ಬೇಗನೆ ಬಂದಿದ್ಯಾ ಊಟಕ್ಕೆ. ಆಯ್ತು, 10:45ಗೆ ಬಂದೆ, 11 ಗಂಟೆಗೆ ಊಟಕ್ಕೆ ಬಂದೆ.
ಅಲ್ಲ, ಅವತ್ತು
ಎಷ್ಟು ಟೈಮ್ ಈಗ? 11:35. 35 ನಿಮಿಷ ಬೇಕು ಒಂದಿಷ್ಟೆಲ್ಲ ತಿನ್ನಕ್ಕೆ.
ಇದ್ರ ಮೇಲೆ ನಾವು ಮಾತಾಡಲ್ಲ.
ದಿನ ಇದೇ ಆಯ್ತು, ದಿನ ಇದೇ ಆಯ್ತು.
35 ನಿಮಿಷ ಬೇಕಾ ನೀನು ಊಟ ಮಾಡೋಕ್ಕೆ? ಆಗಿಲ್ಲ ಅಂದ್ರೆ ಹೇಳು.
ಅಣ್ಣ, ನಿಧಾನ ಊಟ ಮಾಡ್ಬೇಕು, ಹೊಟ್ಟೆ ಸ್ವಲ್ಪ ಹುಳ.
ಹೊರಗಡೆ ಕರಗಿಸಿ ಗ್ರೈಂಡ್ ಮಾಡಿ ಹೊರಗಡೆ ಇಟ್ಕೊಂಡು ಸೈಡಲ್ಲಿ ಬಡ್ಡಿ ಮಗ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಇಕ್ಕೋಬೇಕಾ?
ಇಲ್ಲಿ ಇಲ್ಲಿ ಇಲ್ಲಿ.
ಎರಡು ಕಿಡ್ನಿ.
ಎರಡು ಕಿಡ್ನಿ, ಒಂದು ಲಿವರು.
ಎಲ್ಲ ಒಂದೇ. ಎರಡು ಕಿಡ್ನಿ ಬೇಕಲ್ಲ. ಸರಿ, ಏನ್ ಮಾಡ್ತೀವಿ? ಅಲ್ಸರ್ ಅಲ್ಸರ್ ಬರ್ಸಾಕ್ಬಿಟ್ಟಲ್ಲ ನಿನ್ಗೆ.
ಅಣ್ಣ, ಒಂದೊಂದಲ್ಲ ಇವ್ರು ಹಿಂಸೆ ಕೊಡೋದು ನನ್ಗೆ.
ಆಯ್ತು, ಊಟ ಮಾಡ್ತೀನಿ.
ಎಷ್ಟೊತ್ತು ತಿಂದೆ ಇವತ್ತು ಊಟ? ಇವತ್ತು ನಿಂದೆ ಕಣ ಯೂಟ್ಯೂಬ್ ವಿಡಿಯೋಲೇ.
ಸಾಂಬಾರ್ ಬೇಕಾ ಬೇಡವಾ?
ಅಣ್ಣ, ಹಂಗೆ ಸ್ಕ್ರೀನ್ ಎಳೀರಿ ಅದು.
ಅವ್ನ ಸಚಿನ್ಗೆ ಒಂದೇ ಒಂದು ಕಿಡ್ನಿ ಇರೋದಂತೆ.
ಹೌದಾ? ಒಂದು ತೆಗೆದಾಕ್.